Welcome to our channel RR Malnad. RR ಮಲ್ನಾಡ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ.
ನನಗಂತೂ ಎಲ್ಲರೂ ಕೇಳೋ ಒಂದು ಪ್ರಶ್ನೆ ಏನು ಅಂದ್ರೆ, ಮಲೆನಾಡಲ್ಲಿ ಫೇಮಸ್ ತಿಂಡಿ ಯಾವುದು ಅಂತ. ನಮ್ಮ ಮಲೆನಾಡಲ್ಲಿ ಫೇಮಸ್ ತಿಂಡಿ ಯಾವ್ದಪ್ಪ? ಕೈಯಲ್ಲಿ ತಟ್ಟಿ ಮಾಡುವಂತಹ Akki rotti ಇಲ್ಲಿ ಫೇಮಸ್ ಆಗಿರೋದು, ಆಗಿಂದ ಬಂದಿರೋ ಅಂಥದ್ದು. ಸೊ ಅದ್ರ ರೆಸಿಪಿನ ನಾನಿವತ್ತು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಆದ್ರೆ ಅದಕ್ಕೆ ಮುಂಚೆ ನಮ್ಮ ಮಲೆನಾಡಿನ ಒಂದು ಫೇಮಸ್ ಸಂಗೀತನ ನಾನಿವತ್ತು ನಿಮ್ಗೆ ಕೇಳಿಸ್ಲೇಬೇಕು. ಈ ಸಂಗೀತ ಏನಿದೆ ಸಂಜೆ ಆಗಿದ ತಕ್ಷಣ ಸ್ಟಾರ್ಟ್ ಆಗ್ಬಿಡುತ್ತೆ. ನಮ್ಮ ಮಲೆನಾಡಿಗೆ ಮೆರುಗು ಕೊಡೋದೆ ಈ ಒಂದು ಸಂಗೀತ ಸುದೆ. ಬನ್ನಿ ಹೇಗಿದೆ ಅಂತ ಹೇಳಿ ನಾನು ನಿಮ್ಗೆ ಕೇಳಿಸ್ತೀನಿ. ಮಲೆನಾಡಿನ ಮೆರಗು ಹೆಚ್ಚಿಸುವ ಒಂದು ಸೌಂಡ್ ಇದು. ಈ ಟೈಮಲ್ಲಿ ಮಲೆನಾಡಲ್ಲಿ ಈ ತರ ಸೌಂಡ್ ಬರುತ್ತೆ. ಅಂದ್ರೆ ಇದು ಒಂದು ಸಣ್ಣ ಜಿರಳೆ ಕಾಂಪಿಟೇಷನ್ ಅಲ್ಲಿ ಕೂಗುತ್ತೆ, ನಾನಾದ್ಮೇಲೆ ನೀನು ಅಂತ ಹೇಳಿ. ಸ್ಟಾಪ್ ನಾನ್ ಸ್ಟಾಪ್, ಒಂದು ಸ್ಟಾಪ್ ಮಾಡ್ತಿದ್ದಂಗೆ ಅದ್ರ ಹಿಂದೆಗಡೆ ಇನ್ನೊಂದು ಶುರು ಮಾಡ್ಕೊಳತ್ತೆ. ಸೌಂಡ್ ನೋಡಿ ಹೇಗಿದೆ ಅಂತ. ನನಗೆ ಆಕ್ಚುಲಿ ಈ ಸೌಂಡ್ ಏನಿದೆ ಅದು ತುಂಬಾ ತುಂಬಾ ಖುಷಿ ಕೊಡುತ್ತೆ. ಆದ್ರೆ ಇದು ಮನೆ ಒಳಗಡೆ ಬಂದು ಸೇರ್ಕೊಬಿಟ್ರೆ ರಗಳೆ, ಕೇಳಕ್ಕಾಗಲ್ಲ. ಅಂದ್ರೆ ಮನೆ ತುಂಬಾ ಎಕೋ ಆಗುತ್ತೆ, ಅಷ್ಟ್ರ ಮಟ್ಟಿಗೆ ಒಂದು ಜಿರಳೆ ಅಷ್ಟು ಸೌಂಡ್ ಮಾಡುತ್ತೆ. ಬಟ್ ಮನೆ ಹೊರಗಡೆ ಇದ್ದಾಗ ಈ ಕಾಡೆಲ್ಲ ನೋಡಿದಾಗ ಈ ಸೌಂಡ್ ಇದೆಯಲ್ಲ, ಇದು ಒಂಥರ ಫೀಲ್ ಕೊಡುತ್ತೆ. ಅಬ್ಸರ್ವ್ ಮಾಡಿ, ನಾನು ಇವಾಗ ಸೈಲೆಂಟ್ ಆಗ್ತೀನಿ. ಮೇ ಬಿ ಸಾಕು ಅಂತ ಅನ್ಕೋತೀನಿ. ತುಂಬಾ ಕೇಳಕ್ ಆಗಲ್ಲ ಅಲ್ಲ. ಓಕೆ, ಬನ್ನಿ ನಾವಿವಾಗ ರೊಟ್ಟಿ ಮಾಡೋ ಕಡೆ ಕಾನ್ಸಂಟ್ರೇಟ್ ಮಾಡೋಣ. ರೊಟ್ಟಿ ಹೇಗ್ ಮಾಡೋದು ನೋಡ್ಕೊ ಬರೋಣ.
ಅಮ್ಮ ಇವತ್ತು ರೊಟ್ಟಿ ಮಾಡ್ತಾ ಇರೋದು ನೀವು ನೋಡ್ತಿರ್ಬೋದು. ಅವರು ಒಂದು ಬೌಲ್ ತಗೊಂಡಿದ್ದಾರೆ, ಆ ಬೌಲ್ ಫುಲ್ಲು ಅನ್ನನ ತಗೊಂಡಿದ್ದಾರೆ. ಹಾಗೆ ಆ ಬೌಲಲ್ಲಿ 2.5 ಬೌಲಷ್ಟು ನೀರನ್ನು ಇವಾಗ ಸೇರಿಸ್ಕೊತಾ ಇದ್ದಾರೆ.
ಆ್ಯಕ್ಚುಲಿ ಅವರು ಎಲ್ಲನೂ ಅಂದಾಜು ಮೇಲೆ ಮಾಡೋದು, ಯಾವತ್ತೂ ಈ ಥರ ಎಲ್ಲ ಅಳತೆ ಇಟ್ಟು ಅವ್ರು ಮಾಡಿದ್ದಿಲ್ಲ. ಈಗ ಅವರಿಗೆ ಅಳತೆ ಮಾಡಿ ತೋರಿಸ್ಬೇಕು ಅಂದರೆ ಸ್ವಲ್ಪ ತಡವರಿಸ್ತಿದೆ, ಆದರೂ ವಿಡಿಯೋಗೋಸ್ಕರ ಅವರು ಅದನ್ನು ಅಳತೆ ಮಾಡಿ ನನಗೆ ಹೇಳ್ತಾ ಇದ್ದಾರೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸಿರೋದು. ಈಗ ಅದೇ ಬೌಲ್ನಲ್ಲಿ 2 ಕಪ್ಪಷ್ಟು ಹಿಟ್ಟನ್ನು ತಗೋತಾ ಇರೋದು, ಅಕ್ಕಿ ಹಿಟ್ಟನ್ನು. ಮೊದಲಿಗೆ 1 ಕಪ್ ಹಾಕಿ ಅದನ್ನು ಸ್ವಲ್ಪ ತಿರುವ್ಕೋತಾ ಇದ್ದಾರೆ. ಇದನ್ನು ಎಲ್ಲ ತಿರುವಿ ಆದಮೇಲೆ ಇನ್ನೊಂದು ಕಪ್ಪು ಇದಕ್ಕೆ ಸೇರಿಸ್ಕೊಂಡು ಮತ್ತೊಂದು ಸತಿ ಇದನ್ನು ಮಿಕ್ಸ್ ಮಾಡ್ಕೋತಾರೆ. ನಾವು ಸೌದಿ ಒಲೆನಲ್ಲೇ ಮಾಡೋದು. ಇದು ಹಂಚಿದು, ಇದು ಮಧ್ಯೆ ಓಪನ್ ಇದೆ. ಇದು ಸೈಡಲ್ಲೆಲ್ಲ ಪಾತ್ರೆಗೆ ಬೆಂಕಿ ಹೊಡೆದು ಅದು ಕಪ್ಪಾಗಬಾರ್ದು ಅಂತ ಹೇಳಿ ಈ ಥರ ಹಂಚನ್ನು ನಾವಿಲ್ಲಿ ಯೂಸ್ ಮಾಡೋದು. ತಳಕ್ಕೆ ಮಾತ್ರ, ಕೆಳಗೆ ಮಾತ್ರ ಅದು ಬೆಂಕಿ ಹೊಡಿಬೇಕು ಅಂತ ಹೇಳಿ ಈ ಥರ ಒಂದು ಪಾತ್ರೆನ ಯೂಸ್ ಮಾಡ್ತೀವಿ, ಸಾರಿ ಹಂಚನ್ನು ಯೂಸ್ ಮಾಡ್ತೀವಿ. ನೋಡಿ, ಇನ್ನೊಂದು ಕಪ್ ಹಾಕ್ಕೊಂಡಿದ್ದಾರೆ ಅಲ್ವಾ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಳ್ಳಿ ಅಂತ ನಾ ಹೇಳಲ್ಲ, ಬೇರೆ ರೆಸಿಪಿನಲ್ಲೆಲ್ಲ ಹೇಳಿದಾಗೆ ಇದು ಗಂಟು ಗಂಟು ಬಂದೇ ಬರುತ್ತೆ. ಆಮೇಲೆ ಇದನ್ನು ಮಿಲ್ಕೋಬೇಕಾಗತ್ತೆ. ಈಗ ಲೈಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿನಲ್ಲಿ ಇದನ್ನು ಒಂದು 5 ನಿಮಿಷ ಬೇಯಲಿಕ್ಕೆ ಮುಚ್ಚಿ ಇಡಬೇಕು. ಸಣ್ಣ ಉರಿ ಅಂದರೆ ನಾವು ಕೆಂಡದ ಮೇಲೆ ಇಟ್ಟಿದ್ದೀವಿ ಅಷ್ಟೇ, ಬೆಂಕಿ ಇಲ್ಲ ಇದರಲ್ಲಿ. ನೀವೇನಾದರೂ ಸ್ಟೌವಲ್ಲಿ ಮಾಡೋದಾದರೆ ಒಂದು 3 ನಿಮಿಷ ಸಾಕು. ಲೋ ಫ್ಲೇಮಲ್ಲಿ ಒಂದು 3 ನಿಮಿಷ ಬಾಯಿ ಮುಚ್ಚಿ ಇಟ್ಟರೆ ಆ ಹಬೆಗೆ ಅದು ಬೇಯ್ಕೊಳ್ಳುತ್ತೆ. ಇವಾಗ ಇದಿಷ್ಟೇ ರೆಡಿ ಆಗಿದೆ ನೋಡಿ. ಹಿಟ್ಟು ಎಷ್ಟು ಬೇಗ ರೆಡಿ ಆಯಿತು ಅಂತ ಹೇಳಿ ನೋಡಿ, ಹಂಚೆ ಹೇಳಿದ್ನಲ್ಲ ಈ ಥರ. ಇದನ್ನ ತೆಗೆದು ಪಕ್ಕಕ್ಕೆ ಇಟ್ಕೋತಾ ಇದ್ದಾರೆ ಅಮ್ಮ. ಈಗ ರೊಟ್ಟಿ ಮಾಡಲಿಕ್ಕೆ ಇದು ರೊಟ್ಟಿ ಮರ್ಗಿ ಅಂತ ಹೇಳಿ ಹಳೇದು ಇದು ರೊಟ್ಟಿ ಮರ್ಗಿ. ಹಂಚು ಕೂಡ ರೆಡಿ ಮಾಡಿ ಇಡ್ಲಾಗಿದೆ. ಇದು ನೋಡಿ ರೊಟ್ಟಿ ಮರ್ಗಿ. ಆವಾಗೆಲ್ಲ ದೊಡ್ಡ ದೊಡ್ಡದು ಇರ್ತಾ ಇತ್ತು. ಒಂದು ಮನೆಯಲ್ಲಿ 40-50 ಜನ ಮ್ಯಾಕ್ಸಿಮಮ್, ಸಾರಿ ಮಿನಿಮಮ್ ಅಂದರೆ ಮ್ಯಾಕ್ಸಿಮಮ್ ಎಷ್ಟು ಜನ ಇರ್ತಿದ್ರು ಅಂತ ಹೇಳೋಕ್ಕಾಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಮಲೆನಾಡು ಭಾಗದಲ್ಲಿ ರೊಟ್ಟಿ ಮಾಡೋದೇ ಕೆಲಸ ಆಗ್ತಿತ್ತು ಹೆಂಗಸರಿಗೆ. ರೊಟ್ಟಿ, ಅದು ಬಿಟ್ಟರೆ ಕಡುಬು. ಕಡುಬು ನಾನು ನೆಕ್ಸ್ಟ್ ರೆಸಿಪಿನಲ್ಲಿ ತೋರಿಸ್ತೀನಿ. ಫೇಮಸ್ ಅಂದರೆ ಈ ರೊಟ್ಟಿ. ಈ ರೊಟ್ಟಿನ 40-50 ಜನಕ್ಕೆ ತಟ್ಟಬೇಕಲ್ಲ, ಹೇಗೆ ತಟ್ತಾ ಇದ್ರು ಅವಾಗೆಲ್ಲ? ಅವಾಗೆಲ್ಲ ಏನು ಮಾಡ್ತಿದ್ರು ಅಂತ ಅಂದರೆ, ಒಂದು ರೊಟ್ಟಿ ತಿಂದುಬಿಟ್ರೆ ಸಾಕಪ್ಪ ಅನ್ಸ್ಬೇಕು, ಅಷ್ಟು ದಪ್ಪ ಮಾಡಿ ತಟ್ತಾ ಇದ್ರು. ಅಂದರೆ ತಟ್ಬಿಟ್ಟು ಒಂದು ಸತಿ ಹಂಚಲ್ಲಿ ಬೇಯಿಸಿ ಮತ್ತೆ ಅದನ್ನು ಕೆಂಡಕ್ಕೆ ಹಾಕಿ ಕಟಿ ಕಟಿ ಅಂದರೆ ಗರಂ ಗರಂ ಅನ್ನತ್ತಲ್ಲ, ಆ ರೀತಿ ಮಾಡಿಕೊಂಡು ತಿಂತಾ ಇದ್ದಿದ್ದು ರೊಟ್ಟಿ ಇದು ಫೇಮಸ್ ರೊಟ್ಟಿ. ಇವಾಗಂತೂ ಯಾರು ಆ ಕೆಲಸ ಮಾಡೋದಿಲ್ಲ. ಹಿಂದಿನ ಕಾಲದಿಂದ ಕೈಯಲ್ಲಿ ರೊಟ್ಟಿ ತಡ್ಕೊಂಡು ಬಂದವರೇ ಇವಾಗೆಲ್ಲ ಮೆಷಿನಲ್ಲಿ ಪ್ರೆಸ್ ಮಾಡ್ತಾರೆ ಬಿಟ್ಟರೆ ಕೈಯಲ್ಲಿ ತಟ್ಟೋರು ತುಂಬ ಕಡಿಮೆ.
ನೋಡಿ, ಅಮ್ಮ ಆ ಹಿಟ್ಟನ್ನೆಲ್ಲ ಹಾಕ್ಕೊಂಡು ಅದು ಸ್ವಲ್ಪ ತಣದ ಮೇಲೆ ಈಗ ಕೈಯಲ್ಲಿ ಈ ಥರ ಮಿಲ್ಕೋತಾ ಇದ್ದಾರೆ. ಹಿಟ್ಟು ನಿಮಗೇನಾದರೂ ಸ್ವಲ್ಪ ತೆಳು ಆಯಿತು ಅಥವಾ ಅಂಟಂಟು ಬರ್ತಿದೆ ಅಂತ ಅಂದರೆ ಇದಕ್ಕೆ ನೀವು ಮೇಲೆ ಹುಡಿ ಹಿಟ್ಟನ್ನು ಹಾಕೋಬೋದು. ಜೋಳದ ರೊಟ್ಟಿ ಮಾಡೋದು ಒಂದು ಕಲೆ ಅಂದರೆ Akki rotti ಮಾಡೋದು ಕೂಡ ಇನ್ನೊಂದು ಕಲೆ. ಯಾಕೆಂದರೆ ಜೋಳದ ರೊಟ್ಟಿನ ನಾವು ಹಿಟ್ಟು ಹಾಕ್ಕೊಂಡು ತಟ್ತಾ ಹೋಗಬೇಕು. ಬಟ್ Akki rotti ಹಾಗಲ್ಲ, ನೀರು ಹಾಕೊಳ್ತಾ ನೀರು ಹಾಕೊಳ್ತಾ ಕೈಯಲ್ಲೇ ತಟ್ಟಿ ತಟ್ಟಿ ಇದನ್ನು ದೊಡ್ಡದು ಮಾಡ್ಕೋತಾ ಹೋಗಬೇಕು. ಅದನ್ನು ಅಮ್ಮ ತೋರಿಸ್ತಾರೆ ನೋಡಿ. ನಿಜ ಹೇಳಬೇಕಂದ್ರೆ ನನಗೂ ಇದನ್ನು ಪರ್ಫೆಕ್ಟಾಗಿ ಮಾಡೋದಕ್ಕೆ ಬರೋದಿಲ್ಲ. ಇದು ಅಮ್ಮನ ಕೈಯಲ್ಲಿ ತಿನ್ನೋದೇ ಒಂದು ರುಚಿ. ಅವಾಗೆಲ್ಲ ತುಂಬ ದಪ್ಪ ದಪ್ಪ ಮಾಡ್ತಿದ್ರು ರೊಟ್ಟಿನ. ಬಟ್ ಈಗ ಅಮ್ಮ ಎಲ್ಲ ಸ್ವಲ್ಪ ಟ್ರೆಂಡ್ ಆಗಿರೋದ್ರಿಂದ ಕೈಯಲ್ಲೇ ತಟ್ಟಿ ತಟ್ಟಿ ಅದನ್ನು ತೆಳುವು ಮಾಡ್ತಾರೆ. ನಮ್ಮ ಮನೆಗಳಲ್ಲಿ ನಾವೆಲ್ಲ ಆವಾಗ ಓದಬೇಕಂದ್ರೆ ಅದೇ ಥರನೇ. ಯಾಕಂದರೆ ನಟ್ಟಿ ಕೆಲಸ ಅಂತೆ, ಮತ್ತು ಅಡಿಕೆ ಕೊಯ್ಲಂತೆ, ಈ ಥರ ಏನಾದರೂ ಒಂದು ಕೆಲಸನೇ ಇರ್ತಾ ಇತ್ತು. ಹಾಗಾಗಿ ನಮ್ಮಲ್ಲಿ ಮಲೆನಾಡು ಭಾಗದಲ್ಲಿ ಒಂದು ಇಡ್ಲಿ ಮಾಡೋದು, ಇಲ್ಲ ಅಂತ ಅಂದರೆ ರೊಟ್ಟಿ ಮಾಡೋದು, ಅದು ಇಲ್ಲ ಅಂದರೆ ಕಡುಬು ಮಾಡೋದು. ಈ ಮೂರೇ ತಿಂಡಿಗಳು ವಾರ ಪೂರ್ತಿ ಒಂದಾದ್ಮೇಲೆ ಒಂದು ರೊಟ್ಟಿನ ಆಗ್ತಾನೇ ಇರ್ತಿತ್ತು. ಅದರಲ್ಲಿ ಹೆಚ್ಚು ಪಕ್ಷ ಇಷ್ಟಪಡೋದು ಮತ್ತು ಇಷ್ಟಪಟ್ಟು ತಿನ್ನೋದು ಮತ್ತು ಎಲ್ಲ ಏನೇ ನಾನ್ ವೆಜ್ ರೆಸಿಪಿಗಳು ಮಾಡಿದ್ರು ಅದಕ್ಕೆ ಮೇಯ್ನಾಗಿ ಇರಬೇಕಾಗಿರ್ತಂತು ಈ Akki rotti. ನೋಡಿ, ಅಮ್ಮನ ಒಂದು ಉಂಡೆ ಸೈಜ್ ತಗೊಂಡು ಈ ರೀತಿ ಅದನ್ನು ಕೈಯಲ್ಲೇ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಅಗಲ ಮಾಡ್ಕೋತಾ ಇದ್ದಾರೆ. ಈಗ ತಟ್ತಾ ಹೋಗ್ತಾರೆ ನೋಡಿ. ನಾವು ರೊಟ್ಟಿ ತಟ್ಟಲಿಕ್ಕೆ ಅಂದರೆ ಒಂದು ರೊಟ್ಟಿ ತಟ್ಟಲಿಕ್ಕೆ ಎಷ್ಟು ಹಿಟ್ಟು ಬೇಕೋ ಅಷ್ಟನ್ನು ತಗೊಂಡು ಅದನ್ನು ಮತ್ತೆ ಅಮ್ಮ ಪ್ರತಿ ಸತಿನೂ ಮಿಲ್ಕೋತಾರೆ, ನಾದ್ಕೋತಾರೆ. ನಾದ್ಕೊಂಡು ಅದನ್ನು ಎಸ್ ಆದಮೇಲೆ ಈ ರೀತಿ ಅದನ್ನು ಕೈಯಲ್ಲಿ ತಟ್ಕೊಂಡು ಬರ್ತಾರೆ. ಒಂದು ಕೈಯಲ್ಲಿ ಆ ಫಿಂಗರ್ಸ್ ಏನಿದೆ, ಬೆರಳುಗಳೇನಿದೆ ಅದರಲ್ಲಿ ಅವರು ರೊಟ್ಟಿನ ಇಟ್ಕೊಂಡಿರ್ತಾರೆ. ಇನ್ನೊಂದರಲ್ಲಿ ಅದನ್ನು ತಟ್ಟಿ ತಟ್ಟಿ ತೆಳು ಮಾಡ್ಕೋತಾ ಇರ್ತಾರೆ. ಮತ್ತೊಮ್ಮೆ ಅದರ ಕಂಠ ಇರುತ್ತಲ್ಲ ಎಡ್ಜಸ್ಸು, ಅಲ್ಲಿಗೆ ನೀರು ಹಾಕಿ ಅವರು ಬಳ್ಕೊಂಡು ಅದು ಎತ್ಕೊಳ್ಲಿಕ್ಕೆ ಸುಲಭ ಆಗಲಿ, ಹರಿದೋಗ್ಬಾರ್ದು ಅಂತ ಹೇಳಿ ಆ ರೀತಿ ಮಾಡ್ಕೋತಾರೆ ನೋಡಿ. ಈ ರೊಟ್ಟಿ ಹೇಳೋದು ಎಷ್ಟು ಸುಲಭ ಗೊತ್ತಾ, ಆದರೆ ಮಾಡೋದು ಅಷ್ಟೇ ಕಷ್ಟ ಇರುತ್ತೆ. ನಾನೇ ನಿಜಾಗ್ಲೂ ಇದನ್ನು ಪರ್ಫೆಕ್ಟಾಗಿ ಕಲ್ತಿಲ್ಲ. ಸ್ವಲ್ಪ ಅಮ್ಮ ಇವಾಗ ಏನು ಸೈಜ್ ಮಾಡಿದ್ದಾರೆ ಆ ಸೈಜ್ ಮಾಡ್ತೀನಿ ಅಷ್ಟೇ. ಅದಕ್ಕೂ ಮೇಲ್ ಮಾಡೋದಾದರೆ ಹರಿದೋಗುತ್ತೆ ರೊಟ್ಟಿ. ನೋಡಿ ಎಷ್ಟು ತೆಳ್ಳಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಅನ್ನಿಸ್ತಾ ಇದೆ ಅಮ್ಮ ಹರಿದೋಗುತ್ತೆ ಸಾಕು ಬಿಡು ಅಂತ ನಾನು ಹೇಳ್ತಾ ಇದ್ದೆ. ಬಟ್ ಪ್ರತಿದಿನ ಅವರು ರೊಟ್ಟಿ ಮಾಡ್ಕೊಡ್ತಾರೆ ಅಲ್ವಾ, ಆ ಹಂಚು ಏನು ಸೈಜ್ ಇದೆ ಆ ಸೈಜ್ವರೆಗೂ ಅವರು ರೊಟ್ಟಿನ ತಡ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಇದು ಹರಿದೋಗುತ್ತಾ ಹರಿದೋಗಲ್ವಾ ಅಂತ ಹೇಳಿ. ಅಕಸ್ಮಾತ್ ಹರಿದೋಯ್ತು ಅಂದ್ರೂ ಅವ್ರು ಅದನ್ನು ಪ್ಯಾಚಪ್ ಮಾಡ್ತಾರೆ.
ನೋಡಿ, ಇಷ್ಟ ಆಗಿದೆ. ಈಗ ಇದನ್ನ ಸಂಜೆ ಟೈಮಲ್ಲಿ ರೊಟ್ಟಿನ ಜಾಸ್ತಿ ಮಾಡಿಕೊಂಡು ಮಳೆ ಬರ್ತಾ ಇರೋ ಟೈಮಲ್ಲಿ ಕೆಂಡದ ಮೇಲೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಗಟ್ಟಿ ಗಟ್ಟಿ ಥರ ಮಾಡ್ಕೊಳ್ಬೇಕು. ಕ್ರಿಸ್ಪಿ ಕ್ರಿಸ್ಪಿಯಾಗಿ ಗರಂ ಗರಂ ಅನ್ಬೇಕು, ಆ ರೀತಿ ಮಾಡಿಕೊಂಡು ಅದಕ್ಕೆ ಒಂದು ಮಸಾಲೆ ಸಾರು ಇಲ್ಲ ಖಾರಕ್ಕೆ ನೀವು ರುಬ್ತೀರಲ್ಲ ಖಾರನ ಸಾಂಬಾರ್ಗೆ ಅಂತ ಹೇಳಿ ಅವಾಗೆಲ್ಲ ಖಾರ ರುಬ್ತಾಯಿದ್ರು, ಸಾಂಬಾರು ಪುಡಿ ಹಾಕ್ತಾ ಇರಲಿಲ್ಲ. ಆವಾಗ ಕೈ ಮಸಾಲೆಗಳೇ ಹಾಕ್ತಾಯಿದ್ರು, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಎಲ್ಲ ಸೇರಿಸಿ ಹಾಕ್ತಾಯಿದ್ರು. ಅದಂತೂ ಸಂಜೆ ಟೈಮಿಗೆ ಅದ್ಭುತವಾಗಿರ್ತಾ ಇತ್ತು. ಆ ಖಾರನ ನಾವೆಲ್ಲ ಅವಾಗೆಲ್ಲ ಸ್ವಲ್ಪ ಎತ್ತಿಟ್ಕೊಂಡು ಸಂಜೆ ಟೈಮಲ್ಲಿ ಬೆಂಕಿ ಕಾಸ್ಕೊಂಡು ಚಳಿಗೆ ಒಲೆ ಹತ್ರ ಕುತ್ಕೊಂಡು ಕೆಂಡದಲ್ಲಿ ರೊಟ್ಟಿನ ಸುಡ್ತಾ ಆ ಖಾರ ಹಾಕ್ಕೊಂಡು ತಿಂತಾ ಇದ್ವಿ. ಅದ್ರ ಮಜಾನೇ ಬೇರೆ ಇತ್ತು. ಅದ್ರ ಮುಂದೆ ಇವತ್ತು ಬಂದಿರೋ ಅಂತಹ ಯಾವುದೇ ಮಿಕ್ಸ್ಚರ್ ಅಥವಾ ಚಿಪ್ಸ್ಗಳಾಗಲಿ ಯಾವುದೂ ಅಲ್ಲ. ನೋಡಿ ಎಷ್ಟು ಪರ್ಫೆಕ್ಟಾಗಿದೆ ಅಂತ ಹೇಳಿ. ಕೆಂಡದಲ್ಲಿ ಮಾಡಿದ Akki Kai rotti ರೆಡಿಯಾಗಿದೆ. ಇದಕ್ಕೆ ಕೋಳಿ ಸಾರು ಏನಾದರೂ ಹಾಕೊಂಡು ಸರ್ವ್ ಮಾಡ್ಬೋದು, ಬಟ್ ನಾನಿಲ್ಲಿ ಕಾಳು ಸಾಂಬಾರನ್ನ ಮಾಡಿದ್ದೆ, ಅದನ್ನು ಹಾಕ್ಕೊಂಡು ನಾನಿವತ್ತು ತಿಂತಾ ಇದ್ದೀನಿ. ಯಾರ್ಯಾರಿಗೆಲ್ಲ ನಮ್ಮ Malnad Rotti ತಿನ್ನಬೇಕು ಅನ್ನಿಸ್ತಿದೆ, ಖಂಡಿತವಾಗ್ಲೂ ಇಲ್ಲಿ ಬಂದು ವಿಸಿಟ್ ಮಾಡಿ ನಿಮಗೆ ಮಲ್ನಾಡು ರೊಟ್ಟಿನ ಮಾಡಿಕೊಡೋವಂಥ ಪ್ರಯತ್ನನ ಮಾಡೋಣ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮತ್ತೊಂದು ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ.